ಹಾಕಿ ಸರ್.
ನೀವು ಅವ್ನು ಕರ್ಕೊಂಡು ಮಾಡ್ಕೊಡ್ರಿ ಡ್ಯೂಟಿ.
ಬೇವರ್ಸಿ ನನ್ನ ಮಗನ್ ನೋಡಿ ಸರ್, ಎಂಥ ಮಾತು ಬೈತಾರೆ ನೋಡಿ ಸರ್. ಮತ್ತುವೆ
ಹೋಗ, ನೀನು ಹೋಗಿ ಬರ, ಜೊತೆಲಿ ಹೋಗಿ ಬರ. ನೀನೇ ಹೋಗು,
ಇವ್ರ ಜೊತೆ ಹೊಯ್ಸಳ ಹೋಗಿ ಹೆಂಗ ಮಾಡ್ಕೊಂಡು ಇದು ಮಾಡಿ ಬನ್ನಿ ನಿಮ್ ಬೀಟ್.
ನೀನೇ ಹೋಗು, ನೀನೇ ಹೋಗು, ನೀವಿಬ್ರು ಒಂದು ಗಾಡಿ ಹೋಗು.
ಸರ್, ಸರ್ ದಯವಿಟ್ಟು ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್.
ನೀನ್ ಮನೆಗೆ ಹೋಗ್ತೀಯ, ಹೋಗು ನೀನು.
ನಮ್ಮ ತಾಯಣ್ಣಗಳು ಅವರೇ ಅಂದಿದ್ದು ಸರ್.
ಡ್ಯೂಟಿ ಮಾಡೋಗಯ್ಯ,
ಸರ್ ದೇವ್ರಣ್ಣ ನನ್ಗೆ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್. ನೋಡಿ ಸರ್, ಅವರೇ ಬೇವರ್ಸಿ ನನ್ನ ಮಗ ಅಂತ ಬೈತವ್ರೆ ಸರ್. ನೋಡಿ ಸರ್, ಮತ್ತೆ ಅವರೇ ಬೈತವ್ರೆ ಸರ್ ನನ್ನ.
ಹೋಗಯ್ಯ ಸುಮ್ಮನೆ ಹೋಗಲ್ಲಿ.
ಸರ್, ನಾನು ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್, ನಮಗೆ ತೊಂದರೆ ಕೊಡಬೇಡಿ ಸರ್. ಮತ್ತೆ
ಡೈರಿ ಎಂಟ್ರಿ ಹಾಕೋಗ
ಸರ್ ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್.
ಹೋಗಲ್ಲಿ ಸುಮ್ಮನೆ. ನೀನು ಡ್ಯೂಟಿ ಮಾಡಿ ಡ್ರಾಮಾ ಮಾಡಬೇಡ ಇಲ್ಲಿ.
ಸರ್
ಎಲ್ಲ ತರ ರೆಕಾರ್ಡ್ ಇದೆ, ಡ್ರಾಮಾ ಮಾಡಬೇಡ, ಹೇಳ್ತಾ ಇದೀನಿ ಕೇಳು. ಹೋಗ್ ನಡಿ ನೀನು.
ಸರ್ ನಮಗೆ ತೊಂದರೆ ಕೊಡಬೇಡಿ ಸರ್.
ಏ ಹೋಗ, ಡ್ಯೂಟಿ ಕೊಟ್ಟಿ ಕೊಡ್ತಾ, ಡ್ಯೂಟಿ ಕೊಡ್ತಾರೆ, ಹೋಗಲ್ಲಿ.
ನಿಮ್ಮ ಕಾಲು
ಆಯ್ತು ಬರ್ರಿ, ಡ್ಯೂಟಿ ಕೊಡ್ತಾ ಇದ್ರಿ ಬೀಟ್ ಮಾತು ಸುಮ್ಮನೆ ಆತೆ.
ಹಿಡ್ಕೊಂಡು ಬೇಡ್ಕೊತೀನಿ ಸರ್.
ನೀವು ಹೋಗೋ
ತಗೊಂಡಿದ್ದ ಬಾ ತಾಂಬ.
ಚೇಂಜ್ ಮಾಡಿ ಸರ್.
ನಮ್ಗೆ ಎಷ್ಟು ನೋವು ಆಯ್ತು ನಮ್ಗೆ ಗೊತ್ತು. ಡ್ಯೂಟಿ ಮಾಡೋಕ್ಕೆ ಆಯ್ತಲ್ಲ ಗೊತ್ತಾ ನಮಗೆ.
ಹಾಂ, sir sir
3 1 3 sir.
Sir ಬಿಟ್ಟಾರೆ
ಸರ್ ನೋಡಿ ಸರ್, ಎಂಥ ಕರ್ಮ ಮಾಡ್ತಾರ ಸರ್. ಸರ್
ಎಲ್ಲ ಮುಗ್ದೋಗಿದೆ ರೀ ಸರ್. ಈಗ ಮುಗಿದ ಮೇಲೆ ಮತ್ತೆ ಮಾತಾಡ್ಬಾರ್ದು, ಈಗ ಮುಗಿದೋಗಿದೆ ಎಲ್ಲ.
ಅಲ್ಲ ನೋಡಿ ಸರ್, ಇನ್ಸ್ಪೆಕ್ಟ್ರಿಗೆ ಎಲ್ಲ ಈಗೆಲ್ಲ ಸಮಸ್ಯೆ ನೋಡಿ ಸರ್ ಹೆಂಗಿದೆ. ಹಾಂ ಸರ್,
ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ನೀವು.
ಸರ್ ಸರ್ ಅದಲ್ಲ ಸರ್, ಈಗ ನೋಡಿ ಸರ್ ಸಮಸ್ಯೆ ಸಾಹೇಬ್ರಿಗೆ ಈಗ ಹೇಳಿ ವಿಡಿಯೋ ಮಾಡಿ ಸಾಹೇಬ್ರಿಗೆ ಕೊಟ್ಟಿರೋದು ನೋಡಿ ಸರ್, ಹೇಳಿಲ್ವ ಸರ್?
ಈಗ ಏನಾಗಿಲ್ಲ ಬಿಡ್ರಿ, ಆಯ್ತು. ನಿಮ್ ಡ್ಯೂಟಿ ಕೊಡ್ತಿದಾರೆ ಅವ್ರು ಹೆಂಗ್ ಬೈತಾರೆ ಕೊಟ್ಟಿಲ್ಲ ಬಿಡಿ, ರಂಗಸ್ವಾಮಿ ಹೇಳ್ಯಾರೆ ಅಷ್ಟೇ.
ಸರ್
ಆಯ್ತು ಬಿಡ್ರಿ, ಏನ್ ಅದ್ರಲ್ಲಿ ಏನ್ ಮಾಡಿದ್ರಲ್ಲಿ?
ಯಾರು ಬಿಡಿ ಸರ್, ಭಾಳ ಇವೆಲ್ಲ ಸರ್ ದೇವ್ರಾಣೆ ಸರ್, ಅವ್ರ ಮಕ್ಳಿಗೆ ಹೆಂಡ್ರ ಮಕ್ಳಿಗೆ ಒಳ್ಳೇದಾಗಲ್ಲ ಸರ್ ಈ ಥರ ಎಲ್ಲ ತೊಂದರೆ ಕೊಟ್ಟರು ನಮಗೆ. ನಾವೇನು ಯಾರನ್ನೂ ಏನು ಒಂದಿಲ್ಲ ನೋಡಿ ಸರ್, ಎಂತ
ಸರ್ ಮತ್ತೆ ಮುಂದುವರಿಯುತ್ತೆ, ಸುಮ್ಮನೆ ಆಯಿತು ಸಾಹೇಬ್ನವ್ರೆ. ಸ್ವಲ್ಪ ಈ ಬಿಸಿ ನಿಮಗೂ ಗೊತ್ತಲ್ಲ ಸರ್, ಈ ಬಿಸಿ ಇದೆ ಕಡಿಮೆ ಮಾಡಿ.
ಸರ್, ನಾನು ಹೊಡೆದಾಕ್ಬಿಡ್ತೀನಿ ಸರ್. ದಾದಾಗಲಿ ಸರ್, ಹೆಂಡತಿ ಮಕ್ಕಳು ನಾನು ಹೋಗಿ ಬಿಡ್ತೀನಿ, ಅವ್ನ
ನೋಡಿ ಸರ್,
ಏನು ಬಿಡ್ತೀನಿ? ಮಕ್ಕಳು ಮನೆ ವಿಷಯ ಮಾಡ್ತೇನೆ.
ಏ ಸುಮ್ಮನೆ ರೀ.
ನೋಡಿ ಸರ್,
ಏ ಹೋರಿ, ನೀವು ಬೀಟ್ಗೆ ಹಾಕಿದ್ರೆ ಹೋರಿ.
ಹಾ,
ಆಯ್ತು ಬಿಡಿ ಸರ್. ನೋಡಿ ಸರ್, ನೋಡಿ ಸರ್,
ಬೀಟ್ ನಿಮ್ದು
ಹೆಂಡತಿ ಮಕ್ಕಳು
ನೋಡಿ ಸರ್,
1 2 ಬೀಟ್ ಹೋಗಿ ನೀವು
ನೋಡಿ ಸರ್, ಅನ್ಲಿ ಬಿಡಿ ಸರ್, ಅನ್ಲಿ ಬಿಡಿ ಸರ್,
ಹೋರಿ, ನೀವು ಬೀಟ್ಗೆ.
ಏ, ನೀನು ಕ್ಯಾಮ್ರಾ ಆನ್ ಮಾಡ್ಕೊಂಡ್ರೆ ಬಗ್ಗೆ ಮಾತಾಡ್ತೇನೆ.
ಆಯ್ತು ಬಿಡಿ. ನಾನು ಮುಟ್ಟೇ ಇಲ್ಲ, ಕ್ಯಾಮ್ರಾನೇ ಮುಟ್ಟಿಲ್ಲ.
ಆಯ್ತು ಹೋಗ್ರಿ, ನೀವು ಬೀಟ್ಗೆ ಹೋಗ್ರಿ.
ಬರ್ರಿ ಕ್ಯಾಮ್ರಾ ತಗೊಂಡು ಹೋಗ್ತೀನಿ ಬಿಡಿ ಸರ್, ಇದನ್ನು ತಗೊಂಡು ಹೋಗ್ತೀನಿ, ವಾಕಿ ತಗೊಂಡು ವಾಕಿ ತಗೊಂಡು
ಏ ನಾ ತಂದು ಕೊಡ್ತೀವಿ ಹೋಗಿ ಸರ್,
ಏಯ್,
ಬೇಡ ಬಿಡಿ ಸರ್.
ಬರ್ತೀವಿ.
ಬಿಡ್ಬೇಡ ಬಿಡ, ನಾನು ಎಷ್ಟು ಮಾಡಿದಾಗ ನೀನು ಡ್ಯೂಟಿ ಬಿಡ್ಬೇಡ ನೀನು.
ಹ್ಞೂ ಬಿಡಿ ಸರ್.
ಸರ್, ಡೈರಿ ಬರೀ ಸರ್. Inspector ಹೇಳೋರು ಡೈರಿ ಬರೀ ಸರ್.
ಹ್ಞೂ.
ಬೇಡ ಬಿಡಿ ಸರ್, ಡೈರಿ ಬರ್ಬಿಟ್ಟು ಕೊಡಿ ಸರ್.
ಹೋಗ್ರಿ, ಬೀಟ್ಗೆ ಹೋಗಿ ನೀವು.
ಕೊಡಿ ಸರ್, ವಾಕಿ ವಾಕಿ ಕೊಡಿ ಸರ್, ಕೊಡಿ ಸರ್. ಬೈದೋಯ್ತು ಅಷ್ಟು. ಅವರೇ ದೊಡ್ಡವರಲ್ಲಿ ಕೊಡಿ ಸರ್, ಅವರವರೇ ದೊಡ್ಡವರಲ್ಲಿ.
ಸರ್ ನಮಸ್ತೆ ಸರ್.
ನಾನು ಅವರವರೇ ದೊಡ್ಡವರಲ್ಲಿ ಕೊಡಿ ಸರ್, ನಾನೇನು ಅನ್ನಲ್ಲ, ಕೊಡಿ ಸರ್.
ಹೆಂಡತಿ ಮಕ್ಕಳ ಬಗ್ಗೆ ಮಾಡ್ಬೇಕು ನೀವು.
ಕೊಡಿ ಸರ್, ಅವ್ರಿಗೆ ಒಳ್ಳೇದಲ್ಲ, ಭಗವಂತ ಅವ್ರನ್ನೇ ಚೆನ್ನಾಗಿಟ್ಟಲ್ಲಿ ಕೊಡಿ ಸರ್. ವಾಗಿ ಕೊಡಿ ಸಾಹೇಬ್ರೆ.
ಎಲ್ಲ ಹಾಕಿದ್ದೀನಿ ಸರ್, ಬೀಟ್ಗೆ ಹಾಕಿದ್ದೀನಿ.
ಬಿಡಿ ಸರ್, ಅವ್ರ ಅಂದು ಬಿಡಿ ಸರ್,
ಸರಿ ಸರ್, ಸರಿ ಸರ್.
ಬಿಡಿ ಸರ್, ಅವರೇ ಅಂದು ದೊಡ್ಡವರಲ್ಲಿ.
ಸರಿ ಸರ್, ಸರಿ ಸರಿ ಸರ್. ಅದೇ ಸರ್, ಎಸೋ ಡ್ಯೂಟಿ ಸಂಬಂಧ ನಾನು ಮಾಡಲ್ಲ, ನಾನು ಮಾಡಲ್ಲ ಅಂದ್ರೆ ಮತ್ತೆ ಹೊಯ್ಸಳ ಹಾಕಿದ್ದಕ್ಕೆ ಅವರು ಇವರು ಹೊಯ್ಸಳ ಡ್ರೈವರ್ ಯಾರು ಇಲ್ಲ ಸರ್. ಇವ್ರು ಕರ್ಕೊಂಡು ಹೋಗಿ ಅವ್ರು ASIಗಳು ರೆಡಿ ಇಲ್ಲ ಸರ್ ಹೊಯ್ಸಳ ಡ್ರೈವರ್. ಹೌದು ಸರ್, ಈ ಕದಮ್ಗೆ ಹಾಕಿ ಅವ್ರು ಬೀಟ್ ಹಾಕಿದ್ದೀನಿ ಸರ್, ಹಾಕಿ ಬೇರೆ ಅವ್ರು TC ಕೊಟ್ಟಿದ್ದೀನಿ ಸರ್. ಸರ್, ಹ್ಞೂ ಸರ್, ಸರಿ ಸರ್, ಸರಿ ಸರ್, ಓಕೆ ಸರ್.
ಅವರೇ ಅಂದು ಎಲ್ಲ ದೊಡ್ಡವರಲ್ಲಿ ಬಿಡಿ ಸರ್.
ಹಾಂ, ಸರಿ ಸರ್, ಸರಿ ಸರ್, ಸರಿ ಸರ್, ಓಕೆ ಸರ್, ಸರಿ ಸರ್, ಓಕೆ ಸರ್, ಓಕೆ ಸರ್, ಸರಿ ಸರ್, ಓಕೆ ಸರ್.
ಕೊಡಿ ಸರ್, ವಾಕಿ ಕೊಡಿ ಸರ್, ಓದ್ತೀನಿ.
ನಿಮ್ಮ ಬೀಟ್ ಆಯಿತಾ?
ಕೊಡಿ ಸರ್, ಓದ್ತೀನಿ.
ಹಾಕಿದ್ರಾ?
ವಾಕಿ ಕೊಡಿ ಸರ್, ಓದ್ತೀನಿ.
ಒಂದು ವಾಕ್ಯ ಕೊಟ್ಟು ಕಳಿಸ್ರಿ.
ಕೊಡಪ್ಪ.
ಸರ್, ಡೈರಿ ಬರೀಗಂತ ನಾನು ಕೊಡಲ್ಲ ಸರ್, ನನಗೆ ಹೆಸರು ಹಾಕೋದು ಡೈರಿ ಬರೀ. ಯಾಕೆಂದರೆ ಅವನು ರೆಕಾರ್ಡ್ ಮಾಡ್ಕೊಂಡ, ನಾವು ರೆಕಾರ್ಡ್ ಮಾಡಿ ಕಳಿಸ್ತೀನಿ ನಾನು ಎಲ್ಲರಿಗೂ ಆಫೀಸರ್ಸಿಗೆ ನಾನು ಕಳಿಸ್ತೀನಿ.
ನಾ ಕಳಿಸಿ ಸರ್,
ಅವ್ನು ಬೈದನ್ನ
ಕೊಡ್ರಿ ಇಲ್ಲಿ,
ಕಳಿಸಿ ಸರ್,
ಅಲ್ವಾ?
ಕೊಡ್ರಿ ಇಲ್ಲಿ, ಅದು
ಕಳಿಸಿ ಸರ್,
ನಾನು ಹೇಳಿದ್ದೀನಿ ರಿಲೀಸ್ ಮಾಡಿ
ಕೊಡ್ರಿ ಇಲ್ಲಿ,
ಕಳಿಸಿ ಸರ್, ಕಳಿಸಿ ಸರ್.
ಬೇಡ.
ಸಾಹೇಬ್ರಿಗೆ ಹೇಳಿದ್ಮೇಲೆ
ಅವನು ಮೊಬೈಲ್ ಇದೆ ನೋಡಿ ಸರ್. ಹೆಂಡತಿ
ಕೊಡ್ರಿ ಇಲ್ಲಿ.
ಸರ್, ಸರ್ ನಾನು ಹೆಂಡ್ತಿ ಮಗ ತಾಯಿ ಅಮ್ಮ ಅಂತ ಅಂದಿರೋದು ನಾನು ಅಂದಿಲ್ಲ ಸರ್, ನಾನು ಅಂದಿಲ್ಲ ಸರ್, ನಾನು ದೇವರ ಹಣಗಳು ನಾನು ಅಂದಿಲ್ಲ ಸರ್.
ಮಕ್ಕಳು ಅಂತ ಅಂತ ತಾನೆ ಸರ್, ಅವ್ರ ಹೆಂಡತಿ ಮಕ್ಕಳು ಹಾಳಾಗೋಗ್ಲಿ ಅಂತ ಅಂತಾರೆ.
ನಾನು.